ಛಾಯಾ, ಛಾಯಾ, ಛಾಯಾ,
ನೋಡಿ, ಈ ಮನೆಯ ದುಷ್ಟ ವಾತಾವರಣ ಸಹಿಸೋದಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಎರಡರಲ್ಲೊಂದು ತೀರ್ಮಾನ ಆಗ್ಲೇಬೇಕು.
ಛಾಯಾ, ಸುಮ್ಮ ಸುಮ್ಮನೆ ಏಕೆ ವಾತಾವರಣ ತೊಂದರೆ ಕೊಡುತ್ತದೆ?
ಅಂದ್ರೆ ನಿಮ್ಮ ತಂದೆ ತಾಯಿ ಎಲ್ಲರೂ ನಿಮ್ ದೃಷ್ಟಿಯಲ್ಲಿ ಒಳ್ಳೆಯವರಾದ್ರೆ ನಾನೊಬ್ಬಳೆ ಕೆಟ್ಟವಳಂತ ಆಯ್ತಲ್ಲ. ನೀವು ಹೀಗೆ ಹೇಳ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ರೀ. ಹಾವು ತನ್ನ ಹುತ್ತದ ಕಡೆಗಲ್ದೆ ಬೇರೆ ಕಡೆ ಜಾರೋದಕ್ಕೆ ಹೇಗ್ ಸಾಧ್ಯ? ನಮ್ಮಪ್ಪನ ಮಾತು ಕೇಳಿ ನಿಮ್ಮನ್ನ ಮದುವೆ ಆಗಿದ್ದು ನನ್ ತಪ್ಪು. ಈಗಲಾದ್ರೂ ಏನಾಯ್ತು? ನನ್ನ ನನ್ನ ತವ್ರ ಮನೆ ಕಳಿಸ್ಕೊಟ್ಬಿಡಿ.
ಛಾಯಾ,
ಅಂದ್ರೆ ನೀವೇ ತಂದೆ ತಾಯಿ ಬಂಧು ಬಳಗ ಸುಖವಾಗಿರ್ರಿ.
ಛಾಯಾ, ಇದೇ ಮ ಆಫೀಸಿನಲ್ಲಿ ದುಡಿ ದುಡಿದು ಹಣ್ಣಾಗಿ ಮನೆಗೆ ಬಂದರೆ ಇದು ಸರಿ ಕಾಣಿಸ್ತದೇನು? ಸುಮ್ಮನೆ ನನ್ನ ತಲೆ ಕೆಡಿಸಬೇಡ.
ಅಲ್ಲ ರೀ, ನಿಮ್ಮೊಬ್ಬರ ಆಜ್ಞೆ ಪಾಲಿಸೋದಕ್ಕೆ ನಾನು ರೆಡಿ ಇದ್ದೀನಿ. ಆದ್ರೆ ಈ ಮನೆಯ ಹಿರಿ ಕಿರಿಯರೆಲ್ಲ ಹೇಳ್ದಂತೆ ಕೇಳ್ಕೊಂಡು ಬಿದ್ದಿರೋದಕ್ಕೆ ನಾನೇ ನಿಮ್ಮ ಮನೆಗೆ ದಾಸಿಯಾಗಿ ಬಂದಿಲ್ಲ ರೀ.
ಛಾಯಾ, ಅಶಾಂತಿ ಆಸ್ಪರ ನುಡಿಯದ್ರು. ನಾನು ಹೇಳಿದಂತೆ ಕೇಳಿಕೊಂಡಿರುವುದು ಸತಿಯಾದ ನಿನ್ನ ಧರ್ಮ.
ನಾನು ಎಲ್ಲಿಲ್ಲ ಅಂತ ಹೇಳ್ದೆ ರೀ. ನಿಮ್ಮೊಬ್ಬರ ಮಾತನ್ನ ನಾನು ಕೇಳ್ತೀನಿ. ಆದ್ರೆ ಈ ಮನೇಲಿ ಇದ್ದವ್ರು ಬಿದ್ದವರೆಲ್ಲ ಹೇಳ್ದಂತೆ ಕೇಳೋದಕ್ಕೆ ನಾನೇನ್ ದಾಸಿನ ಈ ಮನೆಗೆ?
ಛಾಯಾ,
ನಮ್ಮಪ್ಪ ದೊಡ್ಡ ಶ್ರೀಮಂತರು, ನನ್ನನ್ನು ಮಹಾರಾಣಿ ಅಂತ ನೋಡ್ಕೊಂಡು ಹೋಗುತ್ತ ಸಾಕಷ್ಟು ಮನೆಗಳು ನಾನು ದೊರಿಬಹುದಾಗಿತ್ತು. ಆದ್ರೆ ಗುಣವಂತರು ಅಂತ ನಿಮ್ಮಂತ ಭಿಕಾರಿಗಳ ಮನೆ ಕೊಟ್ಟು
ಛಾಯಾ, ನೋಡು ಛಾಯಾ, ಇದೇ ಮನೆಯಲ್ಲಿ ಹುಟ್ಟಿ ಬೆಳೆದ ನಾನು ನನ್ನ ಮನೆಯವರ ಗುಣ ಅವಗುಣಗಳು ನನಗೆ ಗೊತ್ತಿದ್ದೆ. ನೋಡು, ನಾಲಿಗೆ ಸ್ವಲ್ಪ ಹಿಡಿತಿನಲ್ಲಿ ಇಟ್ಟು ಮಾತನಾಡು. ನೋಡು, ಇದು ಸರಿ ಕಾಣೋದಿಲ್ಲ. ನನ್ನ ನನ್ನ ಮನೆ ಬಿಟ್ಟು ನೀನು ಹೊರಗೆ ಹೋಗು.
ದಿಲೀಪ, ಏನಾಗಿದೆಯೋ ನಿನಗೆ? ಹೀಗೇಕೆ ಮಾಡ್ತಾ ಇದೀಯಾ ಭೂತ ಬಡ್ದವನಂತೆ? ಏನಾಗಿದೆಯೋ ಏನಾಗಿದೆಯೋ ನಿನಗೆ?
ಆಗುವುದೆಲ್ಲ ಆಗಿ ಹೋಗಿದೆ ಅಮ್ಮ. ಇನ್ನ
ದಿಲೀಪ್, ಯಾರಿಗೆ ಏನು ಮಾತಾಡ್ತೀಯ ಅನ್ನೋದು ನಿನಗೂ ಜರ ಖಬರಿದೆಯೇನೋ? ಕುಡಿದು ಬಂದವರಂತೆ ಚೀರ್ತಾ ಇದೆಯಲ್ಲ, ಮೈ ಮೇಲೆ ಎತ್ತರಿದೇನೋ ಕತ್ತೆ.
ಅಪ್ಪ ಅಪ್ಪ, ನಾನು ಕತ್ತಿ ಆದ್ರಿಂದಲೇ ಈ ಮನೆಯಲ್ಲಿ ನೀವು ಹೇಳಿದಂತೆ ಕೇಳಿಕೊಂಡು ನಡೀತಿರೋದು.
ದಿಲೀಪ, ಏನಾಗಿದೆ ಅಂತ ಈ ರೀತಿಯೆಲ್ಲ ಮಾತನಾಡ್ತಾ ಇದೀಯಾ? ಹೆತ್ತವರಿಗೆ ಮಾತನಾಡಬೇಕಾದ್ರೆ ಸ್ವಲ್ಪ ಮೈ ಮೇಲೆ ಎಚ್ಚರವಿರಲಿ. ಹೆತ್ತವರಿಗೆ ಈ ರೀತಿ ಮನನೊಯ್ದು ಮಾತಾಡುವುದು ಒಳ್ಳೇದಲ್ವಪ್ಪ. ಈ ಮನೆಯಲ್ಲಿ ಒಂದು ನರಪಿಳ್ಳೆ ಸಹಿತ ನಿನ್ನ ಹೆಂಡತಿಗೆ ಎದುರಾಡೋದಿಲ್ಲ. ಬೇಕಿದ್ರೆ ಕೇಳಿ ನೋಡಪ್ಪ ಛಾಯಾನ.
ಅಯ್ಯಯ್ಯೋ, ನನ್ನನ್ ಯಾಕಮ್ಮ ಕೇಳ್ತಾರೆ, ನನ್ನನ್ ಯಾಕೆ ಕೇಳ್ತಾರೆ? ನಾನೇನ್ ಆಗ್ಬೇಕಾಗಿದ್ದೀನಿ ಅವರಿಗೆ? ನಾನು ಕೇಳಿದ್ರೆ ಏನು ಅರ್ಥ ಆಗಲ್ಲ ಇವರಿಗೆ. ಬಹುಶಃ ನಿಮ್ಮ ಮಾತೆ ಅರ್ಥ ಆಗ್ಬೋದು. ನಿಮ್ಮನ್ನ ಕೇಳಿ ತಿಳ್ಕೊಳ್ಳಿ. ನನ್ನ ಕೇಳೋದಕ್ಕೆ ನಾನೇ ರೀ ಇವರಿಗೆ.
ಅಯ್ಯೋ ದೇವರೇ, ಪ್ರಶಾಂತತೆಯ ಸಿರಿಸಾಗರದಲ್ಲಿ ಹುಟ್ಟಿಕೊಂಡು ಬಿಟ್ಟಿತ್ತೇ ಕೊನೆಗೂ ಈ ಬಿರುಗಾಳಿ.
ದಿಲೀಪ, ನಿನ್ನ ತಮ್ಮನ ಶಿಕ್ಷಣಕ್ಕಾಗಿ ಹಣ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೀಯಲ್ಲೋ.
ಅಣ್ಣ, ಇಂದು ಪಿ ಯು ಸಿ ಪರೀಕ್ಷೆಗೆ ಫಾರ್ಮ್ ತುಂಬೋದಕ್ಕೆ ಕೊನೆ ದಿನ ಅಂತ ಪ್ರಿನ್ಸಿಪಲರು ತಿಳಿಸಿದ್ದರು. ನನಗೆ ನಿನಗೆ ಎರಡು ನೂರು ರೂಪಾಯಿ ಕೊಡು, ಎರಡು ನೂರು ರೂಪಾಯಿ ಕೊಡು ಅಣ್ಣ. ತುಂಬ ನನಗೆ ಎರಡು ರೂಪಾಯಿ ಕೊಡು ಅಣ್ಣ, ಇಂದು ನಾನು ಫಾರ್ಮ್ ತುಂಬಿ ಬರುತ್ತೇನೆ.
ರಘು, ರಘು, ಇನ್ನು ಮುಂದೆ ನಿನಗೆ ನನ್ನ ಬಿಡಿ ಕಾಸು ಸಹ ಸಿಗುವುದು.
ಹಾಗ ಅನುಬೇಡಣ್ಣ, ಇನ್ನು ನನ್ನ ಫಾರ್ಮ್ ತುಂಬೋದು ಕೊನೆ ದಿನ. ನೀನು ಏನು ಮಾಡಿ ನಿನ್ನ ದಯ ತೋರಿಸಿ ಅಣ್ಣ, ನನ್ನ ಎರಡು ನೂರು ರೂಪಾಯಿ ಕೊಡು. ಏನು ಮಾಡಿ ನಾನು ವರ್ಕ್ಶಾಪಿನ ಕೆಲಸ ಮಾಡಿ ನಿನ್ನ ಹಣವನ್ನು ನಾನು ಋಣಮುಕ್ತನಾಗಿ ಕೂರ್ತೇನೆ.
ಸುಮ್ಮನೆ ನನ್ನನ್ನು ತಲೆ ಬಿಡಿಸಬೇಡ. ಎಲ್ಲೇರೆ ಕೂಲಿ ಕಟ್ಟ ಮಾಡಿ ನಿನ್ನ ಆಫೀಸ್ ಕೆಲಸಕ್ಕೆ ಸಾಲಿಗೆ ಪೀ ಕಟ್ಟಿಸಿಕೋ. ನನ್ನಿಂದ ಒಂದು ಬೀಡಿ ಕಾಸಿನ ಸುದ್ದ ಸಹಾಯ ಸಿಗಲಾರದು. ಜ್ಞಾಪಕದಲ್ಲಿರು.
ನೋಡಿ, ನಿಮ್ ತಮ್ಮನಿಗೆ ಹಣದ ಸಹಾಯ ಮಾಡೋದನ್ನ ಮಾಡಿದ್ರೆ ಮೊದಲು ನನ್ನ ನನ್ನ ತವ್ರ ಮನೆ ಕಳಿಸ್ಕೊಟ್ಬಿಡಿ. ನನಗೆ ಅವಮಾನ ಮಾಡಿದವನಿಗೆ ಹಣದ ಸಹಾಯ ಮಾಡೋದನ್ನ ನಾನು ಯಾವತ್ತೂ ಸಹಿಸೋದಿಲ್ಲ.
ಸಾಕು ಮಾಡಮ್ಮ ಅತ್ತಿಗೆ, ಸಾಕು ಮಾಡಮ್ಮ ನಿನ್ನ ಕುಟಿಲ ಕಾರಸ್ಥಾನವನ್ನು.
ನನ್ನ ಅಣ್ಣನ ಮನಸ್ಸು ಕೆಟ್ಟ ಹಾಳಾಗೋದಕ್ಕೆ ನೀನೇ ಕಾರಣ.
ಸಾಕು ಮಾಡಮ್ಮ ನಿನ್ನ ಕುಟಿಲ ಕಾರಸ್ಥಾನವನ್ನು. ನೀನು ಬಂದ ಮೇಲೆ ನಾವು ಇಬ್ಬರು ಅಣ್ಣ ತಮ್ಮರು ಪ್ರೀತಿಯನ್ನು ಕೆಡಿಸಿದೆ. ಇನ್ನು ನನಗೆ ಇನ್ನು ಗೊತ್ತಾಯಿತು.
ಹೊಡೀರಿ ಅವನಿಗೆ, ನನಗ್ ಬಾಯಿ ಬಂದಂತೆ ಮಾತಾಡ್ತಾನೆ ನಿಮ್ ಕಣ್ಣು ಮುಂದೆ.
ನೋಡು ರಘು, ಏನ್ ಏನ್ ನಿನ್ ಅಪ್ಪ ಅಮ್ಮ ನಿಮ್ಮ ಕಣ್ಣೆದುರಿನಲ್ಲೇ ಛಾಯೆಗೆ ಹೇಗೆ ಹೇಗೆ ಮಾತನಾಡುತ್ತಾನೆ ಕೇಳಿದ್ಯಾ?
ನೋಡಮ್ಮ.
ನನ್ನ ದುಡಿಮೆ ಕುಳ ತಿಂದು ಇವನಿಗೆ ಸೊಕ್ಕು ಏನಿದೆ?
ಹೌದಪ್ಪ, ನಿನ್ನ ದುಡಿಮೆಯ ಕೂಳು ತಿಂದ ಇವನಿಗೆ ಸೊಕ್ಕ ಬಂದಿದೆ.
ಅಪ್ಪ
ದಿಲೀಪ್, ನಿನ್ನ ದುಡಿಮೆಯ ದೊರೆಯದಕ್ಕೆ ಯಾರು ಪರಿಶ್ರಮ ಕಾರಣ ಅನ್ನೋದನ್ನು ವಿಚಾರ ಮಾಡು. ದಿಲೀಪ್, ನೀನು ನೌಕರಿ ನಿಂತು ಆರು ತಿಂಗಳಾಯಿತು. ಅದರಲ್ಲೂ ನಿನ್ನ ತಮ್ಮನಿಗೆ ಸಹಾಯ ಮಾಡ್ತಾ ಇದ್ದದ್ದು ಮೂರು ತಿಂಗಳು. ಮೂರು ತಿಂಗಳಲ್ಲಿ ಮಾಡಿದ ಸಹಾಯವನ್ನು ಹಂಗರಿಸುತ್ತಾ ಇರೋ ನಿನಗೆ ನಿನ್ನ ತಮ್ಮ ತನ್ನ ಶಿಕ್ಷಣ ಪೂರ್ಣ ಮಾಡಿಕೊಂಡು ವರ್ಕ್ ಶಾಪಿನಲ್ಲಿ ಹಮಾಲಿನಾಗಿ ದುಡಿದು ಹಣ ಸಹಾಯ ಮಾಡಿದ. ಇದರ ಉಪಕಾರ ಸ್ಮರಣೆ ನಿನಗೆ ಸ್ವಲ್ಪ ಆದ್ರೆ ಇಲ್ಲಲೋ? ಥತ್, ನಿನ್ನಂತ ಮಗನ ಹೇಳಕ್ಕೆ ನನಗೆ ನಾಚಿಕೆ ಬರುತ್ತದೆ.
ಅಪ್ಪ, ಯಾರಿಗೆ ಏನು ಮಾತನಾಡ್ತಿರುವುದೆಂಬುದು ಜ್ಞಾಪಕ. ಹಿರಿಯರಾದ ನೀವೇ ಹೀಗೆ ಮಾತನಾಡ್ತಿದ್ದಾರೆ. ನೀವು ಈ ಮನೆಯಲ್ಲಿ ಹಿರಿಯರು, ಹಿರಿಯರಂತ ಹೇಳಿಕೊಳ್ಳಲಿಕ್ಕೆ ನನ್ನ ಮನ ಒಪ್ಪೋದಿಲ್ಲ ಅಪ್ಪ, ಒಪ್ಪೋದಿಲ್ಲ.
ದಿಲೀಪ, ನಿನ್ನನ್ನು ಕೊಟ್ಟು ಮಾತು ಜ್ಞಾಪಕ ಇದೇನಪ್ಪ? ನಿನ್ನ ತಮ್ಮನ ಶಿಕ್ಷಣಕ್ಕಾಗಿ ಹಣದ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೆ. ಆಪತ್ಕಾಲದಲ್ಲಿ ಬಂಧುವಾದ ನೀನೇ ಸಹಾಯ ಮಾಡದಿದ್ರೆ ಇನ್ಯಾರು ಸಹಾಯ ಮಾಡ್ತಾರಪ್ಪ?
ಅಮ್ಮ, ತಮ್ಮ ಇಂದಿನಿಂದ ನನ್ನ ಕಡುವ ಈ ಮನೆಯಿಂದ ಒಂದು ಬೀಡಿ ಕಾಸು ಸೂ ಸಿಗಲಾರ್ದು. ನಿನ್ನ ಮುದ್ದ ಮಗನ ಮೇಲೆ ಅದೆಷ್ಟೋ ಪ್ರೇಮ ಇದ್ದರೆ ನೀವು ಎಲ್ಲಿ ಆದ್ರೂ ಹೋಗಿ ಭಿಕ್ಷೆ ಬೇಡಿ ತಂದು ನೀಡಿ ಅವನಿಗೆ ಹಣವನ್ನು.
ಹೋಗ್ಲಿ ಬಿಡ್ರಿ, ಯಾಕೆ ಅವ್ರ ಜೊತೆ ಹೋದ್ರಿ ಹೋದ್ರಿ ತ್ರಾಸ ಮಾಡ್ಕೋತೀರ? ಇಲ್ಲಿ ಕೇಳ್ರಿ ನನ್ನ ಮಾತನ್ನ. ಇಲ್ಲಿ ಬರ್ರಿ, ನಾನು ಹೇಳಿದ್ನಲ್ಲ, ಸ್ವಲ್ಪ ರಂಜನ್ ಮನೆಗೆ ಹೋಗಿ ಬನ್ರಿ. ಹಾ ಹಾ
ನೋಡು ನೋಡು ಛಾಯಾ, ನನ್ನ ಮನಸ್ಸು ಸರಿಯೇ ಇಲ್ಲ. ನಾನು ನನ್ನ ಮಿತ್ರನಾದ ರಂಜನಿಗೆ ಬಾ ಎಂದು ಫೋನ್ ಮಾಡಿದ್ದಾನೆ.
ಹ್ಮ್
ನಾನು ಸ್ವಲ್ಪ ರಂಜನ ಮನೆಗೆ ಹೋಗಿ ಸ್ವಲ್ಪ ಆರಾಮ ತೆಗೆದುಕೊಂಡು ಬರ್ತೇನೆ. ಅಲ್ಲಿ ಅಷ್ಟಿಗೆ
ಹೌದು, ಇಲ್ಲಿ ರೆಸ್ಟ್ ಆಗಲ್ಲ ನಿಮಗೆ, ಅಲ್ಲೇ ರೆಸ್ಟ್ ಆಗೋದು. ಹೋಗ್ರಿ ನೀವು, ಹೇಳ್ತೀನಿ.
ನೋ ನೋಡು, ನಾನು ಬರುವಷ್ಟರಲ್ಲಿ ನೀನು ಜೋಪಾನವಾಗಿ ಇರಬೇಕು.
ಹಾ, ನಾನ್ ಚಲೋ ಇದ್ದೀನಿ, ನಾನೇನು ಇಲ್ಲಿ ಕೇಳ್ರಿ ಇಲ್ಲಿ.
ಅಣ್ಣ ಕೊಟ್ಟಿ ನೀನು ಏನಾದ್ರು ಮಾಡಿ ನನ್ನನ್ನು ಹಣ ಕೊಡುವಪ್ಪ. ನನ್ನ ಕೊನೆ ದಿನ ಪರೀಕ್ಷೆ ಫಾರ್ಮ್ ತುಂಬೋರಪ್ಪ.
ಸ್ವಾಮಿ, ನಿಮ್ಮದನ್ನುವ ವಸ್ತು ಯಾವುದಿದೆ ಸ್ವಾಮಿ ಈ ಮನೆಯಲ್ಲಿ? ಯಾವುದಿದೆ ಹೇಳಿ ಸ್ವಾಮಿ, ಹೇಳಿ. ಮಗನ ಶಿಕ್ಷಣವನ್ನ ಹೇಗೆ ಪೂರ್ಣಗೊಳಿಸೋದು?
ಅಯ್ಯೋ ದೇವರೇ, ಏನು ಮಾಡಲಪ್ಪ ನಾನು? ಇಲ್ಲ, ನನ್ನ ಮಗನ ಶ್ರಮ ನಿರರ್ಥಕವಾಗಬಾರದು.
ಹೌದು, ನನ್ನ ಮಗನಿಗೆ ಹೇಗಾದ್ರೂ ಮಾಡಿ ಹಣ ಕೊಡಲೇಬೇಕು. ಅವನಿಗೆ ಪರೀಕ್ಷೆಗೆ ಫೀಸ್ ಕಟ್ಟಲೇಬೇಕು. ಅವನಿಗೆ ಹೌದು, ಅವನಿಗೆ ಪರೀಕ್ಷೆಗೆ ಕೂಡಿಸಲೇಬೇಕು. ಹಾಗಾದರೆ ಏನು ಮಾಡಲಿ ಅಪ್ಪ, ಏನು ಮಾಡಲಿ? ಎರಡು ನೂರು ರೂಪಾಯಿ ಎಲ್ಲಿಂದ ತರಲಿ ದೇವರೇ?
ಹಾಗ ಅನ್ನು ಬೇಡಪ್ಪ.
ನನ್ನ ಮನೆಯಲ್ಲಿ ಯಾವ ವಸ್ತು ಇದೆ ಎನ್ನಬೇಕು? ನನ್ನ ಹಿರಿಯ ಮಗ ಯಾವ ವಸ್ತುನು ಮೂಡು ಮುಟ್ಟು ಕೂಡ ಅನ್ನೋದು ಆಣಿ ಹಾಕಿ ಹೋಗಿದ್ದಾನೆ. ಅಂದ ಮೇಲೆ ಇನ್ಯಾವ ವಸ್ತು ಇದೆ ನನ್ನ ಮನೆಯಲ್ಲಿ? ಹಾ, ಇದೆ. ನನ್ನ ಸ್ವಂತ ಆದದ್ದು ಇನ್ನೊಂದು ವಸ್ತು ನನ್ನ ಬಳಿಯಲ್ಲಿದೆ. ಹೌದು, ಇದನ್ನು ಮಾರಿ ನನ್ನ ಮಗನ ಪರೀಕ್ಷೆಗೆ ಫ್ಯೂಸ್ ಕಟ್ಟಬೇಕು. ರೇಣುಕಾ.
ಸ್ವಾಮಿ.
ಹೌದು ರೇಣುಕಾ, ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಬಿಚ್ಚಿ ಕೊಟ್ಟ ಬಿಡು ರೇಣುಕಾ. ಅದನ್ನೇ ಮಾರಿ ಅದನ್ನೇ ಮಾರಿ ನನ್ನ ಮಗ ಫ್ಯೂಸ್ ಕಟ್ಟಲಿ ರೇಣುಕಾ, ಫ್ಯೂಸ್ ಕಟ್ಟಲಿ.
ಸ್ವಾಮಿ, ನೀವು ಬದುಕಿರುವಾಗಲೇ ನನ್ನ ಕರುಳ ಮಾಂಗಲ್ಯವನ್ನ ಬಿಚ್ಚಿಕೊಡಬೇಕೆ? ಇಲ್ಲ ಇಲ್ಲ ಇಲ್ಲ, ಇದು ನನ್ನಿಂದ ಸಾಧ್ಯವಿಲ್ಲ ಅಂದ್ರೆ ಸಾಧ್ಯವಿಲ್ಲ.
ಏ ರೇಣುಕಾ, ಎಂತ ಹುಚ್ಚಿ ನೀನು! ಮಾಂಗಲ್ಯದ ಪತಿಯಾದ ನಾನು ನನ್ನ ಆತ್ಮ ಮಾಂಗಲ್ಯವನ್ನೇ ನಿನ್ನ ಕೊರಳಲ್ಲಿ ಕಟ್ಟಿರುವಾಗ ಈ ಚಿನ್ನದ ಚುರಿಯಿಂದ ನಿನಗೆ ಏನು ಬೇಕಾಗಿದೆ? ಹುಚ್ಚಿ ಬಿಚ್ಚಿ ಕೊಟ್ಟು ಬಿಡು. ಈ ಭಾರತದ ತಾಯಿರುವಳು ತನ್ನ ಮನ ತನ್ನ ಮಗನ ಶಿಕ್ಷಣಕ್ಕಾಗಿ. ರೇಣುಕಾ, ರೇಣುಕಾ, ತನ್ನ ಮಾಂಗಲ್ಯವನ್ನು ಬಿಚ್ಚಿಕೊಟ್ಟುವಂತ ನಿನ್ನ ಕೀರ್ತಿ ಅಜರಾಮರವಾಗಲಿ ರೇಣುಕಾ, ಅಜರಾಮರವಾಗಲಿ.
ಸುತನ ಶಿಕ್ಷಣಕ್ಕಾಗಿ ಪತಿಯಾಜ್ಞೆಗನುಸರಿಸಿ ಸತಿ ಧರ್ಮ ಪಾಲಿಸಲು ಸುತನಿಗೆ ನೀಡುವಳು ಮಾತೆ ಮಾಂಗಲ್ಯ, ಮಾತೆ ಮಾಂಗಲ್ಯ, ಮಾತೆ ಮಾಂಗಲ್ಯ.
ಬೇಡಪ್ಪ, ಈ ಮಾಂಗಲ್ಯವನ್ನು ಇದ್ದು ನನ್ನ ಬೇಡಪ್ಪ, ನನ್ನ ಶಿಕ್ಷಣನೇ ಬೇಡ.
ರಘು, ಹೆತ್ತ ಕರುಳಿನ
ದಯವಿಟ್ಟು ನನ್ನನ್ನು ಕ್ಷಮಿಸು ಅಪ್ಪ, ನನ್ನನ್ನು ಕ್ಷಮಿಸು.
ರಘು ರಘು ರಘು, ಹೆತ್ತ ಕರುಳಿನ ಮ್ಯಾಮೋಕ್ಕಾಗಿ ನಿನ್ನ ಶಿಕ್ಷಣ ಪೂರ್ಣ ಮಾಡಿಕೊಂಡರೆ ನಿನ್ನ ಹೆತ್ತಮ್ಮದ ತಾಯಿ ಆಣೆ. ರಘು, ಸುಮ್ಮನೆ ತೆಗೆದುಕೊಯ್ ತಾಳಿಯನ್ನು.
ಆಲಪ್ಪ, ಆಲಪ್ಪ.
ರಘು ರಘು, ಈ ಮಾಂಗಲ್ಯಕ್ಕೆ ತೆಗೆದುಕೊಳ್ಳದ ಮಾತ್ರಕ್ಕೆ ನನ್ನ ಸತ್ಪುತ್ರನಾಗಲಾರೆ. ಆದರೆ ಇಂದು ನೀನು ಈ ಮಾಂಗಲ್ಯ ಪ್ರತಿಗಾಗಿ ಈ ಮಾಂಗಲ್ಯಕ್ಕೆ ಪ್ರತಿಯಾಗಿ ನೀನು ದೊಡ್ಡ ಪದವೀಧರನಾಗಿ ಎಂದು ನೀನು ಈ ರತ್ನ ಮಾಂಗಲ್ಯ ಮಾಡಿಕೊಂಡು ಬಂದು ನಿನ್ನ ಹೆತ್ತಮ್ಮನ ಕರುಳಿಗೆ ಕಟ್ಟಿಸುವೆ. ಅಂದೇ ನಿನ್ನನ್ನು ಒಪ್ಪಿಕೊಳ್ಳುವೆ ನಾನು ನಿನ್ನ ಸತ್ಪುತ್ರನೆಂದು. ಸುಮ್ಮನೆ ತೆಗೆದುಕೋ ಈ ಮಾಂಗಲ್ಯವನ್ನು ರಘು, ಸುಮ್ಮನೆ ತೆಗೆದುಕೋ.
ಆಯ್ತಪ್ಪ, ನಿನ್ನ ಆಜ್ಞೆಯಂತೆ ಆಯ್ತು.
ನಗುತೈತಿ ದೈವ, ಅಳುತೈತಿ ಜೀವ. ನಗುತೈತಿ ದೈವ, ಅಳುತೈತಿ ಜೀವ. ವಿಧಿಯಾಟ ಕಂಡ ಮಾನವ, ವಿಧಿಯಾಟ ಕಂಡ ಮಾನವ. ನಗುತೈತಿ ದೈವ, ಅಳುತೈತಿ ಜೀವ. ನಗುತೈತಿ ದೈವ, ಅಳುತೈತಿ ಜೀವ. ವಿಧಿಯಾಟ ಕಂಡ ಮಾನವ, ವಿಧಿಯಾಟ ಕಂಡ ಮಾನವ.